Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಉಪ ತಹಶೀಲ್ದಾರ್ ಕಚೇರಿಗೆ State Principal Secretary of Revenue Department the Shri Rajendra Kataria ಸಾಹೇಬರು ಹಾಗೂ ಬೆಳಗಾವಿ ಮಾನ್ಯ ಜಿಲ್ಲಾಧಿಕಾರಿಗಳಾದ ಮಾನ್ಯ ಶ್ರೀ ಮೊಹಮ್ಮದ್ ರೋಷನ್ ಇವರು ಇಂದು ಸೋಮವಾರ ದಿನಾಂಕ ಇಪ್ಪತ್ತಾರು ಮೇ ಎರಡ್ ಸಾವಿರದ ಇಪ್ಪತ್ತೈದರಂದು ಭೇಟಿ ನೀಡಿ ಕೆಲವು ಕಡತಗಳನ್ನು ಪರಿಶೀಲಿಸಿದರು. ಇದೇ ವೇಳೆ ಕಾಂಗ್ರೆಸ್ ಮುಖಂಡರಾದ ಹಾಗೂ ಪುರಸಭೆ ಸದಸ್ಯರು ಡಾಕ್ಟರ್ ಜಯಪ್ರಕಾಶ್ ಕರಜ್ಗಿ, ಪ್ರವೀಣ್ ನೇಸ್ರಿ, ಮುಕ್ತಾರ್ ನದಾಫ್, ಮುಸ್ತಫಾ ಮಕಾಂದಾರ್ ಭೇಟಿ ನೀಡಿ ಹೂಗುಚ್ಛ ನೀಡಿ ಸ್ವಾಗತಿಸಿದರು. ಉಪ ತಹಶೀಲ್ದಾರ್ ಕಚೇರಿ ಕಟ್ಟಡ ಸ್ಥಳಾಂತರ ಹಾಗೂ ಹೊಸ ಕಟ್ಟಡ ನಿರ್ಮಾಣ ಮಾಡಲು ಮನವಿ ಮಾಡಿಕೊಂಡರು. ಇದೇ ಸಂದರ್ಭದಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಮಾರ್ಕೆಟ್ ಯಾರ್ಡದಲ್ಲಿಯ ಅವ್ಯವಸ್ಥೆ ಕೂಡ ವ್ಯಾಪಾರಸ್ಥರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಹುಕ್ಕೇರಿ ಮಾನ್ಯ ತಹಶೀಲ್ದಾರರು ಶ್ರೀಮತಿ ಮಂಜುಳಾ ನಾಯ್ಕ್, ಉಪ ತಹಶೀಲ್ದಾರರು ಮಾನ್ಯ ಶ್ರೀ ಸಿ ಎ ಪಾಟೀಲ್, ಸಿಪಿಐ ಸಾಹೇಬರಾದ ಶಿವಶರಣ್ ಔಜಿ ಹಾಗೂ ನೆಮ್ಮದಿ ಕೇಂದ್ರದ ಸಿಬ್ಬಂದಿಯವರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
Principal secretary ಸಾಹೇಬ್ರ ಜೊತೆ ನಾವು
ಅಲ್ಲ ಸರ್, ಐದು ತಿಂಗಳ ನಮ್ಗೆ ಏನು ಏನು ತ್ರಾಸ ಆಗೈತೆ ಸರ್? ಹೆಂಗೆ ತ್ರಾಸ
ಇವತ್ತು ನನಗೆ ಆಗಲ್ಲ.
ಸರ್, ನೀವು ಮಾತು ಹೇಳಿ ಬಂದಿರಿ ಸರ್.
ಯಾಕಂದ್ರೆ ಸರ್
P S I.
Sir, start ಐತಿ. ಒಂದು ಯಾವುದೂ ಸವಲತ್ತು ಇಲ್ಲ.
अभी सुबह इनसे बात की है मैंने ये
ಟೂ ಮಂತ್ಸ್ ಸರ್, ಲಾಸ್ಟ್ ಟೈಮ್ ಟೂ ಮಂತ್ ಅಧಿಕಾರಿಗೆಲ್ಲ ಹೇಳಿ ಮಾಡ್ದತ್ತೆ ಹೇಳಿ ಸರ್. ಈಗ ಐದಾರು ತಿಂಗಳ ಸರ್, ಏನೂ ಆಗಿಲ್ಲ. ಕಾಂಪೌಂಡ್ ಇಲ್ಲ, ಏನಿಲ್ಲ. ನೋಡಿ ಬಂದೆಲ್ಲ ಕಾಯಿಪಲ್ಲೆ ತಿಂದು ಈ ಥರ
ಎಲೆಕ್ಷನ್ ಭಾಳ ಗಾಡಿ ಇತ್ತು ಸರ್ ನಮ್ದು.
ಇದು ಮಳೆ
ಮಳೆ
ಮಳೆ ಬಂದ್ರೆ ಏನೂ ಅನುಕೂಲ ಇಲ್ಲ.
ನಾವು ಆ ಮೀಟಿಂಗ್ ಮಾಡಿದ್ವಿ, ಅದೇ ಅಲ್ವಾ ಇಶ್ಯೂ?
ಅದೇ ಸರ್.
ಹಾಂ, ಒಂದು ಸ್ವಲ್ಪ ಬಂದು ಈಗ ನೋಡ್ರಿ ನೀವು.
ಬರ್ತೀನಿ, ಇವತ್ತಾಗಲ್ಲ,
ಎರಡು ನಿಮಿಷ
ಸರ್, ಟೂ ಮಂತ್ಸ್ ಬಂದ್ರೆ ಚಲೋ ಆಯ್ತು.
ಬರ್ತೀನಿ. ಇನ್ನೊಂದು ತ್ರೀ ಡೇಸ್ ಒಳಗಡೆ ಬರ್ತೀನಿ,
ಇಲ್ಲ ಸರ್, ಐದು
ಎರಡು ನಿಮಿಷ.
ಮೂರ್ ದಿವಸ ಒಳಗಡೆ ಬರ್ತೀನಿ. ಇವತ್ತು ಪ್ರಿನ್ಸಿಪಲ್ ಸೆಕ್ರೆಟರಿ ಸಾಹೇಬ್ರ ಜೊತೆ ನಾವು ಇವತ್ತು ನನಗೆ
ಅಲ್ಲ ಸರ್, ಐದು ತಿಂಗಳ ನಮ್ಗೆ ಏನು ಏನು ತ್ರಾಸ ಆಗೈತೆ ಸರ್? ಹೆಂಗೆ ತ್ರಾಸ?
ಇವತ್ತು ನನಗೆ ಆಗಲ್ಲ.
ಸರ್, ನೀವು ಮಾತು ಹೇಳಿ ಬಂದಿರಿ ಸರ್.
ಯಾಕಂದ್ರೆ.